ಒಂದು ಗ್ಲಾಸು ಕಡಲೆ ಹಿಟ್ಟು ತೊಗೊಂಡಿದ್ದೀವಿ ನೋಡಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಡಲೆ ಹಿಟ್ಟು. ಇದೇ ಮೆಷರ್ಮೆಂಟಲ್ಲಿ ಒಂದು ಕಾಲು ಕಪ್ಪು ಸಕ್ಕರೆ, ಒಂದು ಕಟ್ ಒಂದು ಗ್ಲಾಸ್ ಕಡಲೆ ಹಿಟ್ಟಿಗೆ ಒಂದು ಕಾಲು ಕಪ್ಪು ಸಕ್ಕರೆ, ಏಲಕ್ಕಿ ಪೌಡರ್ ಮಾಡ್ಕೊಂಡಿರೋದು, ತುಪ್ಪ, ಎಣ್ಣೆನ ಬಿಸಿಗಿಟ್ಟಿದ್ದೀವಿ ಬಿಸಿ ಆಗಲಿ ಅಂತ, ಮತ್ತು ಒಂದು ನಾಲ್ಕು ಸ್ಪೂನು ಹಾಲು. ಮೊದಲಿಗೆ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಒಂದು ಗ್ಲಾಸ್ ಕಡಲೆ ಹಿಟ್ಟಿಗೆ ಒಂದು ಕಾಲು ಕಪ್ಪು ಅಥವಾ ಒಂದೂವರೆ ಕಪ್ಪು ಸಕ್ಕರೆ ತಗೊಳ್ಳೋದು. Mysore Pak ಮಾಡೋದಕ್ಕೆ ಹಾಲು ಏನಕ್ಕಪ್ಪ ತಗೊಂಡಿದ್ದೀವಿ ಅಂತ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕೊನೆಗೆ ಹೇಳ್ತೀನಿ ಹಾಲು ಏನಕ್ಕೆ ತಗೊಂಡಿದ್ದೀವಿ ಅಂತ. ಸಕ್ಕರೆನ ಒಂದೆಳೆ ಪಾಕ ಬರೋವರೆಗೂ ನಾವು ಕಾಯಿಸ್ಕೋಬೇಕಾಗತ್ತೆ ಸಣ್ಣ ಉರಿಲಿ. ಒಂದೂವರೆ ಕಪ್ಪಷ್ಟು ಸಕ್ಕರೆಗೆ ಕಾಲು ಗ್ಲಾಸಷ್ಟು ನೀರಾಕಿ ಒಂದೆಳೆ ಪಾಕ ಬರೋವರೆಗೂ ನಾವು ಇದು ಮಾಡ್ಕೋಬೇಕಾಗತ್ತೆ. ಈ ಥರ ತಿರುಗಿಸ್ಬೇಕು ಪಾಕ ಬರೋವರೆಗೂ. ಹಾಕೊತಾ ಇದ್ದೀವಿ ಕಡಲೆ ಹಿಟ್ಟಿಗೆ ಮಾಮೂಲಿ ಎಣ್ಣೆ ಹಾಕೊತಾ ಇದ್ದೀವಿ. ಎಣ್ಣೆಲಿ ಈ ಥರ ಕಲಿಸ್ಕೋಬೇಕು, ಯಾಕಂದರೆ ಸೊ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ ಹಾಕೋದು. ಈ ಥರ ಎಣ್ಣೆ, ಹಸಿ ಎಣ್ಣೆ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸಾಫ್ಟಾಗಿ ಬರುತ್ತೆ ಅಂತ. ಈಗ ಇರೋ ಹಾಲನ್ನ ಹಾಕ್ತಾ ಇದ್ದೀವಿ. ಹಾಲು ಹಾಕಿದ್ದು ಏನಕ್ಕೆ ಅಂದರೆ ಈ ಥರ ಡಸ್ಟು ಬರುತ್ತೆ ಅಂತ. ಹಾಲು ಹಾಕಿದ್ರೆ ನೋಡಿ ಈ ಥರ ಡಸ್ಟ್ ಎಲ್ಲ ತೇಲುತ್ತೆ, ಹಾಗಾಗಿ ಹಾಲು ತಗೊಂಡಿದ್ದು ನಾವು. ನೋಡ್ತಾ ಇದ್ದೀರಲ್ಲ ಸಕ್ಕರೆಲಿರೋ ಡಸ್ಟು ಯಾವ ಥರ ಇದೆ ಅಂತ. ಇದನ್ನು ತೆಗೆದು ಈಚೆ ಹಾಕ್ಬೇಕಾಗತ್ತೆ. ಆ ಡಸ್ಟ್ ಇರೋದನ್ನೆಲ್ಲ ಮೇಲೆ ತೇಲ್ತಿದೆಯಲ್ಲ ಅದೆಲ್ಲ ಈಚೆ ಹಾಕ್ತೀವಿ. ಈಗ ಇಲ್ಲಿ ಏನು ಡಸ್ಟ್ ಇದೆಯೋ ಅದನ್ನೆಲ್ಲ ನೀಟಾಗಿ ತಗೊಂಡು ಸೊ ಈಚೆ ಹಾಕಬೇಕು. ಹೊರಗಡೆ ಈ ಥರ ಎಲ್ಲ ಮಾಡೋದಿಲ್ಲ, ಹಾಗಾಗಿ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ನೋಡಿ ಡಸ್ಟು ಎಷ್ಟೊಂದು ಬರ್ತಿದೆ ಅಂತ. ಈ ಡಸ್ಟೆಲ್ಲ ರಿಮೂವ್ ಮಾಡಬೇಕು. ತಿಳಿ ಬಣ್ಣ ಆಯಿತು. ಸೊ ಡಸ್ಟ್ ಎಲ್ಲ ಹೋಗಿದೆ, ಎಷ್ಟು ಕ್ಲಿಯರ್ ಆಗಿದೆ ನೋಡಿ ವೈಟಿಗೆ. ಹೊರಗಡೆ ಎಲ್ಲ ಈ ಥರ ಡಸ್ಟ್ ತೆಗಿಯೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ವೈಟಿಗೆ, ತಿಳಿ ಆಯಿತು ಬಣ್ಣ.
ಇನ್ನೂ ಬಂದಿಲ್ಲ ಪಾಕ. ಹೀಗೆ ನೋಡಿದಾಗ ಒಂದೆಳೆ ಪಾಕ ಬರಬೇಕು. ನೋಡಿ, ಬಂದಿದೆಯಲ್ಲ ಒಂದೆಳೆ ಪಾಕ. ಯಾಕೆ ಎಣ್ಣೆಲಿ ಕಲಿಸ್ತೀವಿ ಅಂದರೆ ಹಿಟ್ಟು ಗಂಟು ಕಟ್ಟಬಾರ್ದು ಅಂತ, ಮತ್ತು ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ ಇದನ್ನು ನಾವು ಎಣ್ಣೆಲಿ, ಹಸಿ ಎಣ್ಣೆಲಿ ಕಲಿಸ್ಕೊಳ್ಳೋದು. ಎಣ್ಣೆ ಬಿಸಿ ಎಣ್ಣೆನ ಕಾಯಕ್ಕಿಟ್ಟಿದ್ದೀವಿ, ಆಲ್ರೆಡಿ ಕಾಯ್ದಿದೆ. ಇನ್ನೊಂದು ಸೈಡು ಸಕ್ಕರೆ ಪಾಕನೂ ಸಹ ಬಂದಿದೆ ಆಲ್ಮೋಸ್ಟು. ಒಂದೆಳೆ ಪಾಕ ಬಂದಿದೆ ಈಗ. ಸೊ ಈಗ ಮಿಕ್ಸ್ ಮಾಡಿರುವಂಥ ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀವಿ. ಈ ಥರ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಆಗ ಏನಕ್ಕೆ ಈ ಥರ ಡೈರೆಕ್ಟಾಗಿ ಕಡಲೆ ಹಿಟ್ಟು ಹಾಕಿದ್ರೆ ಸೊ ಗಂಟು ಕಟ್ಕೊಳ್ಳುತ್ತೆ. ಹಾಗಾಗಿ ನಾವು ಎಣ್ಣೆಲಿ ಕಲಸಿ ಹಾಕಬೇಕು. ನೋಡಿ, ಈ ಥರ ಗಂಟಿಲ್ದಿರ ಬಂತು. ಈ ಥರ ಈ ಥರ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಅಂಟ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ನೋಡಿ ಎಷ್ಟು ಫ್ಲಫಿ ಫ್ಲಫಿಯಾಗಿದೆ. ಕಾಯ್ದಿರೋ ಎಣ್ಣೆನ ನಾವು ಸುತ್ತ ಈ ಥರ ಹಾಕ್ತಾ ಇದ್ದೀವಿ. ಯಾಕೆ ಅಂದರೆ ಸಾಫ್ಟಾಗಿ ಬರಲಿ ಅಂತ ಕಾಯ್ದಿರೋ ಎಣ್ಣೆನ ಹಾಕೋದು.
ಏನಕ್ಕೆ ಈ ರೀತಿ ಕಾಯ್ದಿರೋ ಎಣ್ಣೆನ ಇದಕ್ಕೆ ಹಾಕ್ತಾಯಿದ್ದೀವಿ ಅಂದರೆ, ಸೊ ಸಾಫ್ಟಾಗಿ ಬರುತ್ತೆ. ಮತ್ತು ಅದನ್ನು ನಾವು ಎಣ್ಣೆ ಬಿಡೋವರೆಗೂ ಸಹ ಅದು ಎಣ್ಣೆ ಅಂಶ ಎಲ್ಲ ಹೀರ್ಕೊಂಡು ಮತ್ತೆ ಎಣ್ಣೆನೆಲ್ಲ ಬಿಡುತ್ತೆ. ಅಲ್ಲಿವರೆಗೂ ನಾವು ಕಾಯ್ದಿರೋ ಎಣ್ಣೆನ ತುಪ್ಪನ ಹಾಕಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡದಿದ್ದಂಗೆ ಆಡಿಸ್ತಾ ಇರಬೇಕು.
ಮತ್ತು ಮೂರನೇ ಸಲ ಎಣ್ಣೆ ಹಾಕಿ ಕೈ ಬಿಡ್ದಂಗೆ ಮಿಕ್ಸ್ ಮಾಡಬೇಕು. ಎಣ್ಣೆ ಬಿಡುವವರೆಗೂ ನಾವು ಬಿಸಿ ಎಣ್ಣೆನ ಹಾಕಿ ಹಾಕಿ ಬೇಯಿಸ್ತಾ ಇರಬೇಕು. ಅದು ಬೆಂದ ಮೇಲೆ ಅದಷ್ಟಕ್ಕೆ ಅದೇ ತಾನಾಗೆ ತಾನು ಎಣ್ಣೆ ಬಿಟ್ಕೊಳ್ಳುತ್ತೆ. ಆಗ ನಮಗೆ Mysore Pak ರೆಡಿಯಾಗಿದೆ ಹದವಾಗಿ ಅಂತ ಗೊತ್ತಾಗುತ್ತೆ. ತುಪ್ಪನ ಹಾಕ್ತಾ ಇದ್ದೀವಿ. ತುಪ್ಪ ಎಷ್ಟು ಚೆನ್ನಾಗಿ ತೇಲ್ತಿದೆ.
ತುಪ್ಪ ಅರ್ಧ ಬಟ್ಲು ತೊಗೊಂಡಿದ್ದೀವಿ. ಅದಕ್ಕೆ ನಾವು ಆ ಮೆಷರ್ಮೆಂಟಲ್ಲಿ ಅರ್ಧ ಬಟ್ಲು ತೊಗೊಂಡಿದ್ದೀವಿ. ಚೆನ್ನಾಗಿ ತುಪ್ಪ, ಸಕ್ಕರೆ, ಕಡಲೆ ಹಿಟ್ಟು ಎಲ್ಲ ಹೊಂದ್ಕೋಬೇಕು. ಕೈ ಬಿಡ್ದಂಗೆ ಬೇಯಿಸ್ಬೇಕು ಚೆನ್ನಾಗಿ. ಗಂಟು ಕಟ್ಟೋದ, ಇಲ್ಲಾಂದ್ರೆ ಗಂಟು ಕಟ್ಕೊಳ್ಳುತ್ತೆ. ಪ್ಲೇಟ್ ತೊಗೊಂಡಿದ್ದೀನಿ. ಈ ಪ್ಲೇಟ್ಗೆ ತುಪ್ಪನ ಸವರ್ಕೊತಾ ಇದ್ದೀನಿ ನೀಟಾಗಿ. ನೋಡಿ, ಈ ಥರ ಎಲ್ಲ ಕಡೆನೂ ಮಾಡಬೇಕು. ಈ ಥರ ಫುಲ್ಲು ಪ್ಲೇಟ್ಗೆ ಹಚ್ಕೊಂಡಿದ್ದೀವಿ ತುಪ್ಪನ. ಎಣ್ಣೆ ಬಿಡೋವರೆಗೂ ನಾವು ಈ ಥರ ಎಣ್ಣೆ ಹಾಕೊಂಡು ಹಾಕೊಂಡು ಬೇಯಿಸ್ತಾ ಇರಬೇಕು. ಬಟ್ ಹುಷಾರಾಗಿ ಮಾಡಬೇಕು, ಎಣ್ಣೆ ಎಲ್ಲ ಎಗರುತ್ತೆ. ಕೈ ಬಿಡ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು ಅದು ಹದ ಬರೋವರೆಗೂ. ಈಗ ಏಲಕ್ಕಿ ಪೌಡರು ನೋಡಿ, ಎಣ್ಣೆ ಹೇಗೆ ಬಿಟ್ಟಿದೆ ಅಂತ.
ಫೈನಲ್.
ಏಲಕ್ಕಿ ಪೌಡ್ರು ಲಾಸ್ಟಲ್ಲಿ ಹಾಕಬೇಕು. ಸೊ ಇದಕ್ಕೆ ಕೋವನ್ನು ಸಹ ಆ್ಯಡ್ ಮಾಡ್ಬೋದು ಬೇಕು ಅಂದರೆ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಕೋವಾ ಆ್ಯಡ್ ಮಾಡಿದ್ರೆ. ನೋಡಿ, ಈ ಥರ ಎಣ್ಣೆ ತೇಲ್ಬೇಕು. ಹಿಟ್ಟು ಸಪ್ರೇಟು, ಎಣ್ಣೆ ಸಪ್ರೇಟ್. ನೋಡಿ ಎಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇದೆ. ಒಂದು ಪ್ಲೇಟ್ಗೆ ಸೊ ಹಾಕೋಬೇಕು.
ಈ ರೀತಿ ಸ್ಪ್ರೆಡ್ ಮಾಡಿ ಈಕ್ವಲ್ ಆಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ನಾವು ಇದು ಮಾಡಬೇಕಾಗತ್ತೆ. ಬಿಸಿಯಲ್ಲೇ ನಾವು ಯಾವ ಶೇಪ್ ಬೇಕಾದರೂ ಕೊಟ್ಕೋಬೋದು. ಸೊ ಈ ರೀತಿ ಎಲ್ಲ ಹದವಾಗಿ ನೀಟಾಗಿ ಇದು ಮಾಡಿ ಸೊ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೊರಗಡೆ ಹೋಗಿ ತಿನ್ನೋ ಬದಲು ನಮ್ಮ ನಾವೇ ಮನೇಲಿ ಮಾಡ್ಕೊಂಡು ತಿಂದರೆ ತುಂಬ ಹೆಲ್ದಿಯಾಗಿರ್ತೀವಿ ಅಂತ ನನ್ನ ಆಸೆ. ಸೊ ಹಾಗಾಗಿ ಮನೇಲಿ ಎಲ್ಲನೂ ಟ್ರೈ ಮಾಡೋಣ ಅಂತ ನೋಡಿ ಈ ರೀತಿ ಸ್ಕ್ವೇರಾಗಿ ಕಟ್ ಮಾಡಿದ್ದೀವಿ. ಈ ರೀತಿ ಬಂದಿದೆ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರು ಮನೇಲಿ ಮಾಡಿಕೊಂಡು ಮನೆ ಊಟನ, ಮನೆ ತಿಂಡಿನ ತಿನ್ನೋಣ. Thank you for supporting. Thank you so much.